ದೇವ್ರು ತೋರಿಸ್ತೇನೆ ಬನ್ನಿ, ಬೇಗ ಬೇಗ ಬನ್ನಿ. ಹಾ ಓಡೇನ್ ಎಲ್ಲ ಸಾಲಾಗಿ ನಿಲ್ಲಿ. ಅಗೋ ಅಲ್ಲಿ ಕರಿ ಮೋಡದ ಮೇಲೆ ಒಂದ್ ಬಿಳಿ ಮೋಡ ಇದೆಯಲ್ಲ, ಅಲ್ಲೇ ದೇವ್ರು ಬರೋದು. ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರಿ.
ದೇವ್ರು ಬರ್ಲಿಲ್ಲ ಅಂದ್ರೆ ನೂರಕ್ಕೆ ಇನ್ನೂರು ಕೊಡ್ತೀಯ ತಾನೇ?
ನಿಮ್ ತಾಯಿ ಎಣೆ ಕೊಡ್ತೀನಿ.
ಎಲ್ಲಯ್ಯ ದೇವ್ರು ಕಾಣಿಸ್ತಾ ಇಲ್ಲ?
ರೀ ಐನೂರೇ ಮುಚ್ಕೊಳ್ರಿ ಬಾಯಿ. ದೇವ್ರು ನಮ್ ತರ ಕೆಲ್ಸ ಕಾರ್ಯ ಇಲ್ದಲ್ಲಿರೋ ಬಿಗ್ದಾಸಿ ನನ್ ಮಗ ಅಲ್ಲ. ಭೂಮಿ ಮೇಲಿರೋ ಎಂಬತ್ನಾಲ್ಕು ಕೋಟಿ ಜೀವರಾಶಿನ ನೋಡ್ಕೊಂಡು ಫೈನಲ್ ಆಗಿ ಇಲ್ಲಿಗೆ ಬರ್ಬೇಕು ತಾನೆ. ಅಲ್ಲೇ ನೋಡ್ತಾ ಇರ್ರಿ. ಆ ಅಬ್ಬಾ ಆ ದೇವ್ರೇ, ಅಯ್ಯಯ್ಯೋ ಬಂದ್ಬಿಟ್ಟ ನೋಡ್ರಿ, ಅಲ್ಲಿ ಪಟ್ಟೆ ಪಿತಾಂಬರ ಹುಟ್ಟಿದಾನೆ, ನವರತ್ನ ಕಿರೀಟ, ಮೈಯಲ್ಲೆಲ್ಲ ಹಾರ ಹಾಕೊಂಡಿದ್ದಾನೆ. ಅಯ್ಯಯ್ಯೋ ದೇವ್ರೇ, ನನ್ ಜನ್ಮ ಸಾರ್ಥಕ ಆಯ್ತಪ್ಪ, ನನ್ ಜನ್ಮ ಸಾರ್ಥಕ ಆಯ್ತು.
ಎಲ್ ಕಾಣ್ತಾ ಇದ್ದಾನೆ ದೇವ್ರು?
ಆ ಎಲ್ ಕಾಣಿಸ್ತಾನ? ಅಯ್ಯೋ ಕಕ್ವಾ ನನ್ನ ಮಗನೇ, ಕಳ್ಕೊಂಡಲ್ಲೋ ಅದೃಷ್ಟಾನ. ಯಾರ ಹೆಂಡತಿ ಪತಿವ್ರತೆನೋ ಅವ್ರಿಗೆ ಆ ಭಗವಂತ ಕಾಣಿಸೋದು.
ಆ ಸ್ವಾಮಿ,
ನಿಮಗ್ ದೇವ್ರು ಕಾಣ್ತಾ ಇದೀಯಾ?
ಏ ಸುಮ್ನೆ ರೀ, ಎಲ್ರ ಮುಂದೆ ನೂರು ರೂಪಾಯಿಗೋಸ್ಕರ ನನ್ನ ಹೆಂಡತಿ ಪತಿವ್ರತೆ ಅಲ್ಲ ಅಂತ ಹೇಳಕ್ಕಾಗತ್ತೇನೆಯ?
ದೇವ್ರೇ,
ಆಹಾ, ಕೊಬ್ಬರಿ ಬೆಳ್ಳಿ ತರ ಎಲ್ಲಾ ಬೆಳಗೂ ಉಂಗುರ ಹಾಕೊಂಡಿದ್ಯಲ್ಲಪ್ಪ.
ಗೋವಿಂದ ಗೋವಿಂದ.
ಚೇರ್ಮನ್, ದೇವ್ರು ಕಾಣಿಸ್ತಾ ಇದ್ದಾನೆಯೇ?
ಓಹೋ, ಎರಡೆರಡು ಕಾಣಿಸ್ತಾ ಇದೆ,
ಕೇಳು, ಏನ್ ಕಾಣಿಸ್ತಾ ಇರೋದು ಎರಡೆರಡು?
ಎರಡು ಪಾದಗಳು.
ಆಹಾ ಪರಮಾತ್ಮ, ಒಂದು ಕೈಲಾಸ, ಇನ್ನೊಂದು ವೈಕುಂಠ. ಬೇಗ ಮನೆ ಸೇರ್ಕಳಿ, ಎಲ್ರ ಜನ್ಮ ಪಾವನ ಆಯ್ತು. ಆಹಾ, ಎನ್ನ ಧನ್ಯನ ಮಾಡಿದೆಯೋ ಪರಮಾತ್ಮ. ಅಬ್ಬಾ, ಈ ಊರಲ್ಲಿ ಐವತ್ ಸಾವಿರ ರೂಪಾಯಿ ಕಲೆಕ್ಷನ್, ಮುಂದ್ಲೂರಲ್ಲಿ ಒಂದ್ ಎರಡ್ ಲಕ್ಷ ರೂಪಾಯಿ ಮಾಡ್ಕೊಂಬಿಟ್ಟು ಹಿಂಗೆ ಊರ್ ಊರ್ ಮೇಲೆ ತಿರುಗಿ ಒಂದ್ ನಾಲ್ಕು ಕೋಟಿ ಮಾಡ್ಕೊಂಬಿಟ್ಟು ಎಲ್ಲಾರ ನೀಟಾಗಿ ಸೆಟ್ಲ್ ಆಗ್ಬಿಡೋದು. ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್.
ಡಾಕ್ಟ್ರಮ್ಮ, ಡಾಕ್ಟ್ರಮ್ಮ,
ಅಣ್ಣ,
ತಗೊಳಮ್ಮ, ನಾಡಿದ್ದೇ ನನ್ ಮಗನ್ ಮದ್ವೆ, ನೀವಿಬ್ರು ತಪ್ಪದೆ ಬರ್ಬೇಕಮ್ಮ.
ಏನಣ್ಣ ಇದು?
ನಿಶ್ಚಿತಾರ್ಥ ಅರ್ಜೆಂಟ್ ಅಲ್ಲಿ ಆಗೋಯ್ತು ನೋಡು. ನೀನೊಂದ್ ಹೆಣ್ಮಗುನ ಹೆತ್ಕೊಟ್ಟಿದ್ರೆ ನಾನಾಕ್ ನನ್ ಮಗನಿಗೆ ಅಲ್ಲಿ ಇಲ್ಲಿ ಹೆಣ್ಣು ನೋಡ್ಬೇಕಾಗಿತ್ತು ಅಲ್ವೇನೆ?
ಈ ಹುಡುಗಿ
ಸರ್ಜಾಪುರದ ಜಮೀನ್ದಾರ್ ಗೌಡನ ಒಬ್ಳೇ ಮಗಳು.
ಇವಳು ಬಿ ಎಸ್ ಕಾಲೇಜಲ್ಲಿ ತಾನೇ ಓದ್ತಾ ಇದ್ದಿದ್ದು?
ಯಾಕೆ ನಿನ್ಗೆ ಅವಳು ಗೊತ್ತಾ?
ತಪ್ಪು ಮಾಡ್ಬಿಟ್ಟೆ ಅಣ್ಣ.
ಏನ್ ಹೇಳ್ತಿದ್ಯಾ?
ತಪ್ಪು ಮಾಡಿರೋ ಒಂದು ಹುಡುಗಿನ ನಿಮ್ಮನೆ ಸೊಸೆಯಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ಯಾ?
ಏನ್ ಹೇಳ್ತಿದ್ಯಮ್ಮ?
ಆರ್ ತಿಂಗಳ ಹಿಂದೆ ಈ ಹುಡುಗಿಗ್ ನಾನೇ ಅಬಾರ್ಷನ್ ಮಾಡಿದ್ದೆ.
ಏ, ಅವಳೇನಂತ ಸರಿಯಾಗಿ ನೋಡಿ ಹೇಳಮ್ಮ.
ಲಗ್ನ ಪತ್ರಿಕೆಯಲ್ಲಿ ಅವಳ ಫೋಟೋನೇ ಇದೆ. ಅವ್ರ ತಂದೆನೇ ಕರ್ಕೊಂಡ್ ಬಂದು ಅಬಾರ್ಷನ್ ಮಾಡಿಸಿದ್ದು.
ಓಹ್,
ಒಬ್ಬ ಡಾಕ್ಟರ್ ಆಗಿ ಈ ವಿಷಯನ ನಾನು ಹೊರಗಡೆ ಎಲ್ಲೂ ಹೇಳ್ಕೊಡುದು. ಆದ್ರೆ ತಂಗಿಯಾಗಿ ಅಣ್ಣನ ಹತ್ರ ಈ ವಿಷಯನ ಹೇಳ್ದೆ ಹ್ಯಾಗ್ ಮುಚ್ಚಿಡ್ಲಣ್ಣ?
ಪಾಪ ರೀ, ಎಲ್ಲ ನೀವು ಮಾಡಿದ ಪಾಪನೇ ಇದು. ಜೈಲಲ್ಲಿರೋ ಅಪರಾಧಿಗೂ ಕೂಡ ಹಳೆದನ್ನೆಲ್ಲ ಮರೆತು ಹೊಸ ಜೀವನ ಪ್ರಾರಂಭಿಸು ಅಂತ ಹೇಳೋ ನೀವು ಮನೆವರೆಗೂ ಬಂದ ಶಿವಪ್ಪನ್ಗೆ ಹಳೆ ಕತೆನೆಲ್ಲ ಹೇಳಿ ಅವಮಾನ ಮಾಡಿದ್ರಿ. ಆ ಪಾಪನೇ ಇವತ್ತು ನಮ್ಮಗನಿಗೆ ಇಂಥ ಸಂಬಂಧನ ಗಂಟ್ ಹಾಕಿದ್ದು. ಮೋಸ ಮಾಡಿ ಜೀವನ ಮಾಡೋವನ್ನ ರೌಡಿ ಅಂತಾರೆ. ಆದ್ರೆ ಅವನ್ ತಿದ್ದೋನ್ ಹ್ಯಾಗ್ರಿ ರೌಡಿ ಆಗ್ತಾನೆ? ಅವತ್ತು ಸುಭಾಷ್ ಚಂದ್ರ ಬೋಸ್ ಹಾಗೆ ಕಂಡ ಆ ಮನುಷ್ಯನ ನೋಡಿ ನಾನ್ ತುಂಬಾ ಹೆಮ್ಮೆ ಪಟ್ಟೆ. ಆದ್ರೆ ಆ ವ್ಯಕ್ತಿನ ನೀವು ರೌಡಿ ಅಂತ ಅವಮಾನ ಮಾಡಿ ಕಳ್ಸಿದ್ರಿ. ಆ ಪಾಪನೇರಿ ನಮ್ ಮಗನಿಗೆ ಇಂಥ ಸಂಬಂಧನ ಗಂಟ್ ಹಾಕಿದ್ದು. ಹೋಗಿ ಅವ್ರ ಹತ್ರ ಕ್ಷಮೆ ಕೇಳಿ ನಮ್ ಮಗನಿಗೆ ಒಂದ್ ಒಳ್ಳೆ ಭವಿಷ್ಯ ರೂಪಿಸಿ.
ಇವರು ನಮ್ಮನೆಗೆ ಬರ್ತಿದ್ದಾರೆ.
ಏನ್ ಮಾಡ್ತಿದ್ದೀರಾ?
ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ, ಒಬ್ಬ ಮಗನ್ ತಂದೆಯಾಗಿ ನಿಮಗ್ ಬಹಳ ಅವಮಾನ ಮಾಡ್ಬಿಟ್ಟೆ. ಅದಕ್ಕೆ ಇವತ್ತು ಈ ರೀತಿ ಕ್ಷಮೆ ಕೇಳಕ್ ಬಂದಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನನ್ನ ದೃಷ್ಟಿಗೆ ನೀವು ರೌಡಿ ಹಾಕೊಂಡ್ರು ಜನಗಳ ದೃಷ್ಟಿಲಿ ನೀವು ಸುಭಾಷ್ ಚಂದ್ರ ಬೋಸ್ ಆಗಿ ನಿಂತಿದ್ದೀರಾ. ಒಂದಲ್ಲ ಒಂದಿನ ಈ ಪೊಲೀಸ್ ನನ್ನ ಮನೆ ಬಾಗಿಲಿಗೆ ಬರ್ತಾನೆ, ನನ್ನ ಹತ್ರ ಸಹಾಯ ಕೇಳ್ತಾನೆ ಅಂತ ನೀವು ಅವತ್ತು ಹೇಳಿದ್ರಿ. ಇವತ್ತು ಅದೇ ರೀತಿ ನಾನು ನಿಮ್ಮ ಹತ್ರ ಸಹಾಯ ಕೇಳಕ್ ಬಂದಿದ್ದೀನಿ.
ಸಹಾಯನ ನಿಮಗ? ನಾನಾ? ಹೇಗೆ?
ನಿಮಗೆ ಅವಮಾನ ಮಾಡಿದ ಆತುರದಲ್ಲಿ ನನ್ನ ಮಗನ್ಗೆ ಗೌಡನ್ ಮಗಳ ಜೊತೆ ನಿಶ್ಚಿತಾರ್ಥ ಮಾಡಿದೆ. ಆದ್ರೆ ಆ ಹುಡುಗಿಗೆ ಮೊದಲೇ ಅಬಾರ್ಷನ್ ಆಗಿದೆ ಅಂತ ಡಾಕ್ಟರ್ ಆಗಿರೋ ನನ್ನ ತಂಗಿ ಹೇಳಿದ್ಮೇಲೆ ನನಗೆ ನಿಜ ಗೊತ್ತಾಗಿದ್ದು. ಈ ಮದ್ವೆ ನಡಿಬಾರ್ದು, ಯಾಕೆಂದ್ರೆ ಊರಿಗೆಲ್ಲ ಪತ್ರಿಕೆ ಹಂಚಿ ಈಗ ನಾನೇ ಮದ್ವೆ ನಿಲ್ಸಿದ್ರೆ ಡಾಕ್ಟರ್ ಆಗಿರೋ ನನ್ನ ತಂಗಿ ಹೇಳಿದ್ರಿಂದನೇ ಈ ಮದ್ವೆ ನಿಂತೋಯ್ತು ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಅದರಿಂದ ನನ್ನ ತಂಗಿ ಜೀವಕ್ಕೆ ಅಪಾಯ. ಅದಕ್ಕೆ ನಿಮ್ ಸಹಾಯ ಕೇಳ್ಕೊಂಡು ಬಂದಿದ್ದೀನಿ. ಆವತ್ ನೀವು ನಿಮ್ ತಂಗಿಗೋಸ್ಕರ ನನ್ನ ಹತ್ರ ಬಂದ್ರಿ. ಆದ್ರೆ ನಾನಿವತ್ತು ನನ್ನ ಮಗನಿಗೋಸ್ಕರ ಮಾತ್ರ ಅಲ್ಲ, ನನ್ನ ತಂಗಿಗೋಸ್ಕರನೂ ಬಂದಿದ್ದೀನಿ. ಲಗ್ನ ಪತ್ರಿಕೆಯಲ್ಲಿ ನನ್ನ ಮಗನ ಹೆಸರ ಜೊತೆ ಗೌಡನ್ ಮಗಳ ಹೆಸರೇ ಇಲ್ಲಿ. ಆದ್ರೆ ನಿಜ ಜೀವನದಲ್ಲಿ ನಿಮ್ ತಂಗಿ ನನ್ನ ಮಗನ ಹೆಂಡತಿಯಾಗಿ ಬಾಳ್ಬೇಕು. ಅದನ್ನ ನೀವೇ ನೆರವೇರಿಸ್ಕೊಡ್ಬೇಕು. ಬರ್ತೀನಿ.
ನನ್ನನ್ನು ಕ್ಷಮಿಸ್ಬಿಡಣ್ಣ, ನನ್ನನ್ನು ಕ್ಷಮಿಸ್ಬಿಡು. ನಿನ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ದೆ ಎಸ್ ಪಿನೇ ನಿನ್ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ದಾಗ ನಾನ್ ಮಾಡಿದ ತಪ್ಪು ಅಂತ ನನಗ್ ಗೊತ್ತಾಯ್ತು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಣ್ಣ.
ಏನಮ್ಮ ನೀವು ನೀವು ನನ್ನ ಹತ್ರ ಕ್ಷಮೆ ಕೇಳ್ಬೋದಾ? ನೀವ್ಯಾರು? ಶಿಪ್ ಮರ್ಚೆಂಟ್ ತ್ಯಾಗರಾಜರ ಮಗಳ ಜೊತೆ ಓದೋರು, ಗ್ರಾನೈಟ್ ಗಂಗಾಧರ್ ಅವ್ರ ಮಗಳ ಜೊತೆ ಓದೋರು. ನೀವು ನನ್ನಂತ ಒಬ್ಬ ಸಾಮಾನ್ಯ ಮನುಷ್ಯನ ಹತ್ರ ಕ್ಷಮೆ ಕೇಳ್ಬೋದಮ್ಮ? ಏನಮ್ಮ ನೀವು?
ಇಲ್ಲ ಅಣ್ಣ, ನನಗೆ ಮದ್ವೆ ಬಗ್ಗೆ ಯೋಚನೆ ಇಲ್ಲ. ಆದ್ರೆ ನಾನ್ ಸಾಯೋವರೆಗೂ ಈ ನನ್ನ ಅಣ್ಣನಿಗೆ ನಾ ತಂಗಿ ಆಗಿರ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ದಯವಿಟ್ಟು ನನ್ನ ದೂರ ಮಾಡ್ಬೇಡ ಅಣ್ಣ, ದಯವಿಟ್ಟು ನನ್ನ ದೂರ ಮಾಡ್ಬೇಡ.
ಇದುವರೆಗೂ ಜಗತ್ನಲ್ಲಿ ಪುಟ್ಟ ಮಗು ಕಾಲ್ನಿಂದ ಒದ್ದು ಯಾವ ತಾಯಿಗಾದ್ರೂ ನೋವಾಗಿದೆಯಮ್ಮ? ಹ್ಮ್ ನನ್ನ ತಂಗಿ ಮಾತಿನಿಂದಲ್ಲ, ಕಾಲ್ನಿಂದ ಒದ್ರು ನಾನು ನಿಂಗ್ ತಾಯಿಯಾಗೇ ಇರ್ತೀನಿ. ಹ್ಮ್ ಏಯ್, ಇದು ದುಃಖ ಪಡ್ಬೇಕಾಗಿರೋ ಸಮಯ ಅಲ್ಲ, ಸಂತೋಷವಾಗಿರ್ಬೇಕಾಗಿರೋ ಸಮಯ.
ಗಿರಿ, ಹುಡುಗಿ ಕಡೆಯವರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಇದೇ ಸರಿಯಾದ ಸಮಯ. ನೀನಿಲ್ಲಿಂದ ಹೊರಟು ಹೋಗು.
ಎಲ್ಲಿಗಮ್ಮ?
ಯಜಮಾನ್ರ ಮನೆಗೆ ಕಣೋ. ನೀನ್ ಅವ್ರ ತಂಗಿನ ಮದ್ವೆ ಆಗಕ್ಕೆ ನಿಮ್ ತಂದೆ ಒಪ್ಕೊಂಡಿದ್ದಾರೆ. ನೀನ್ ತಕ್ಷಣ ಹೋಗಿ ಯಜಮಾನ್ರ ಮನೆ ಸೇರ್ಕೋ, ಮಿಕ್ಕಿದ್ದೆಲ್ಲ ಅವ್ರು ನೋಡ್ಕೋತಾರೆ. ಒಳ್ಳೇದಾಗ್ಲಿ.
ಎಲ್ಲೋಡೋಗ್ತಿದ್ಯಾ
ಅದು ರೂಮ್ ಏನಿಲ್ಲ,
ಹೇಳು. ಏಯ್ ಏಯ್ ನಿಂತ್ಕೋ.
ಅಯ್ಯೋ ಗಿರಿ,
ಏ ಮದ್ವೆ ಗಂಟು ಓಡೋಗ್ತಿದ್ದ ನಿಂತ್ಕೊಂಡ್ರು.
ಏಯ್, ಯಾಕೋ ಅವ್ನು ಹಿಡ್ಕೊಂಡಿದ್ದೀರಾ?
ಕದ್ದೋಡೋಗ್ತಿದ್ದ ಅದಕ್ಕೆ.
ಕದ್ದೋಡೋಗ್ತಿದ್ನ? ಯಾಕೋ ಎಲ್ಲ ಹೋಗ್ತಿದ್ದೆ?
ಯಜಮಾನರು ನೋಡಕ್ಕೆ.
ಯಾರು ನನ್ ಮನೆಗ್ ಬಂದು ಅವನ್ ತಂಗಿನ ನನ್ನ ಮನೆ ಸೊಸೆ ಮಾಡ್ಕೊಳ್ಳಿ ಅಂತ ಕೇಳಂದಲ್ಲ ಅವನ?
ಹೌದು.
ಅವನ್ ಮಾತಿಗೆ ಮರುಳಾಗಿ ನೀನ್ ಅವನ್ ಮನೆ ಅಳಿ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ಯಾ?
ಇರ್ಬೋದು ಬೀಗ್ರೆ, ಅವನಿಗೆ ಆ ಪವರ್ ಅದೇ. ನನ್ ಮುಂದೆನೆ ಜಿಲ್ಲಾ ಕಮಿಷನರ್ ಅವ್ನ್ ನೋಡ್ದಟ್ಕೆ ರಬಕ್ ಅಂತ ನಿಂತ್ಕೊಂಡ್ಬಿಟ್ರು. ಅಂದ್ಮೇಲೆ ನಿಮ್ ಮಗ ಅವ್ನ್ ಹುಡ್ಕೊಂಡ್ ಯಾಕೆ ಹೋಗಲ್ಲ?
ಏಯ್, ಯಾರ ಯಜಮಾನ್ರು, ಯಾರೀ ಗೌಡ್ರು? ಯಾರ ಜೊತೆ ನೀನ್ ಮದುವೆ ಮಾಡ್ಬೇಕು ಅಂತ ನಾನ್ ತೀರ್ಮಾನ ಮಾಡಿಲ್ವೋ? ನಡಿಯೋ.
ಅಪ್ಪ ಕೇಳಿಯಪ್ಪ, ನನ್ ಮಾತ್ ಕೇಳಿಯಪ್ಪ. ಅಪ್ಪ ಅಪ್ಪ ಪ್ಲೀಸ್ ನನ್ ಮಾತ್ ಕೇಳಿ ಅಪ್ಪ, ಒಂದ್ ನಿಮಿಷ ಅಪ್ಪ, ಅಪ್ಪ ಪ್ಲೀಸ್.
<laughs> ಯಾವಾಗ ಅಳಿಯಂದ್ರು ಓಡೋಗಕ್ ನೋಡಿದ್ರು ಆವಾಗ ನಾವೇ ಹುಷಾರಾಗಿರ್ಬೇಕು ಬೇಗ್ರೆ. ಈ ಮದ್ವೆ ಏನಾರ ಉಲ್ಟಾ ಆದ್ರೆ ಮದ್ವೆಗೆ ಅಂತ ಬಂದಿರೋ ದೊಡ್ಡ ಮನ್ಸಿಗೆ ನಾನು ಉತ್ತರ ಕೊಡಕ್ ಆಯಕ್ಕಿಲ್ಲ. ಅದಕ್ಕೆ ಇಷ್ಟೆಲ್ಲಾ ವ್ಯವಸ್ಥೆ ಆದ್ಮೇಲೂ ಅಳಿಯಂದ್ರು ಮತ್ತೆ ಓಡೋದ್ರೆ ನಾನ್ ನಿಮ್ ಮೇಲೆ ಐದು ಕೋಟಿ ರೂಪಾಯಿ ಮಾನಸ್ ಮೊಕದ್ಮೆ ಹಾಕ್ತೀನಿ. ಅಷ್ಟೇ ಅಲ್ಲ, ಆ ಶಿವಪ್ಪ ಅಂದ್ಕೊಂಡಿದ್ದನ್ನ ಮಾಡ್ ಮುಗ್ಸೋ ಮನುಷ್ಯ. ಯಾವಾಗ ಒಂದ್ ತಂಗಿನ ನಿಮ್ ಮಗನಿಗೆ ಮದ್ವೆ ಮಾಡ್ಕಳಿ ಅಂತ ಕೇಳೋದ್ ಮೇಲೂ ನೀವು ಒಪ್ಲಿಲ್ವೋ, ಅದಕ್ಕವನು ನಿಮ್ ಮಗನ್ ಹೊತ್ಕೊಂಡೋಗಕ್ಕೂ ಯೋಸನಲ್ಲ. ಅದಕ್ಕೆ ಪೊಲೀಸ್ ಆಫೀಸರ್ ಮಗನ್ನ ಅರೆಸ್ಟ್ ಮಾಡಿ ರೂಮಲ್ಲಿ ಕೂಡಾಕಿವ್ನಿ. ಹೆಂಗೆ?
ಕರೆಕ್ಟ್.
ಅಳಿ ಅಂದ್ರೆ ನನ್ ಕ್ಷಮಿಸ್ಬಿಡಿ.
ಯಜಮಾನ್ರನ್ ಹುಡುಕೊಂಡು ಅವನ್ ಹೋಗ್ಲಿಲ್ಲ ರೀ, ನಾನೇ ಕಳಿಸ್ದೆ.
ಮೆಲ್ಲಿಗೆ ಮೆಲ್ಲಿಗೆ ಮಾತಾಡೆ.
ನೀವು ಅವ್ರನ್ನ ಹುಡ್ಕೊಂಡು ಹೋಗ್ತೀನಿ ಅಂತ ತಾನೇ ಹೇಳಿದ್ದು. ಈಗ ನೋಡಿದ್ರೆ ನಿಮ್ ಕೈಯಾರ ನೀವೇ ನಿಮ್ ಮಗನ್ ಸಿಕ್ಕಾಕ್ಸ್ಬಿಟ್ರಲ್ರಿ.
ಅಲ್ವೇ, ಈಗ ನಂದು ಹೋಗಿದ್ ಕೇಳಿಸ್ಕೊಂಡೆ ತಾನೆ. ಮದುವೆ ಮಂಟಪದವರೆಗೂ ಬಂದ್ ನನ್ನ ಮಗ ಮತ್ತೆ ತಪ್ಪಿಸ್ಕೊಂಡು ಓಡೋದ್ರೆ ನನ್ನ ಮೇಲೆ ಐದು ಕೋಟಿ ರೂಪಾಯಿ ಮಾನಷ್ಟ ಮೊಕದ್ದಮೆ ಹಾಕ್ತೀನಿ ಇಂದ.
ಹಾಗಂತ ಮೊದ್ಲೇ ಅಬಾರ್ಷನ್ ಮಾಡಿಸ್ಕೊಂಡಿರೋ ಆ ಹುಡುಗಿನ ನಮ್ಮ ಮಗನಿಗೆ ಗಂಟ್ ಹಾಕ್ತೀರಾ?
ಮಗಳಿಗೆ ಅಭಾಷಣ ಆಗಿರೋ ವಿಷಯ ಇವ್ರಿಗೆ ಹೆಂಗ್ ಗೊತ್ತಾಯ್ತು?
ಯಜಮಾನ್ರು ಬರ್ತಾರೆ, ಖಂಡಿತ ಬಂದೇ ಬರ್ತಾರೆ. ಅವ್ರು ಬಂದ್ ನನ್ನ ಮಗನ್ ಕರ್ಕೊಂಡು ಹೋಗಿ ಅವ್ರ ತಂಗಿ ಜೊತೆ ಮದುವೆ ಮಾಡ್ತಾರೆ. ಆಗ ಆಗ ನನ್ ಗೌಡನ ಹತ್ರ ಹೋಗಿ ಅಯ್ಯಯ್ಯೋ ಹಿಂಗಾಗೋಯ್ತಲ್ಲ ಅಂತ ನಾಟಕ ಆಡ್ತೀನಿ. ಹೇಗೆ?
ಇದೇ ರೀ ಪೊಲೀಸ್ನವ್ರ ಬುದ್ಧಿ ಅಂದ್ರೆ.
ಪೊಲೀಸ್ ಬುದ್ಧಿ ಏನು ಅಂತ ನೀನ್ ನನಗ್ ತೋರಿಸ್ದೆ, ಈ ಗೌಡನ್ ಕ್ರಿಮಿನಲ್ ಬುದ್ಧಿ ಹೆಂಗೆ ಅಂತ ಇಲ್ಲಿಗೆ ಬರೋ ಆ ಯಜಮಾನಂಗ್ ನಾನ್ ತೋರಿಸ್ತೀನಿ.